ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮೂವತ್ತೇಳು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಅಂದ್ರೆ ಅಪ್ಪರ್ ಚೆಸ್ಟ್. ಸೊ ಯಾವಾಗ್ಲೂ ಅಷ್ಟೇ ನಾವು ಲೆಕ್ಕ ತಗೊಳ್ಬೇಕಾಗಿರೋದು ಅಪ್ಪರ್ ಚೆಸ್ಟ್. ಅಪ್ಪರ್ ಚೆಸ್ಟ್ ಮೂವತ್ತೇಳು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ನ ಬ್ಲೌಸಿಗೆ ಹತ್ತು ಇಂಚು ಡೀಪ್ ನೆಕ್ ಇಟ್ಟು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು ಸೊ ಅನ್ನೋದನ್ನ ಡೀಟೇಲ್ ಆಗಿ ಕಂಪ್ಲೀಟ್ ವಿಡಿಯೋನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಇಂಟರ್ಮೀಡಿಯೇಟ್ ಕ್ಲಾಸ್ ಸೆಕೆಂಡ್ ಬ್ಯಾಚ್ಗೆ ಶುರು ಮಾಡ್ತಾ ಇದ್ದೀನಿ. ಇಂಟರ್ಮೀಡಿಯೇಟ್ ಕ್ಲಾಸ್ ಸೆಕೆಂಡ್ ಬ್ಯಾಚ್ ನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ಸೊ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ varieties of blouse, varieties of gowns, ಹಾಗೆ ಒಂದು ಯೂನಿಫಾರ್ಮ್, ಸೊ ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಕ್ಲಿಯರ್ ಆಗಿ ನೀವು ತಿಳ್ಕೊಳ್ಬೇಕಂದ್ರೆ ವಿಡಿಯೋ ಅಪ್ಲೋಡ್ ಮಾಡಿದೀನಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಅಲ್ಲಿ ನೀವು ವಿಡಿಯೋ ಚೆಕ್ ಮಾಡ್ಬೋದು. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ ನಂಬರ್, ಅಲ್ಲಿ ಬಂದು ನೀವು ವಿಡಿಯೋ ಲಿಂಕ್ ಕೇಳಿದ್ರೆ ಸೊ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ, ಓಕೆನಾ? ಸೊ ಬನ್ನಿ ಟಾಪಿಕ್ ನ ಶುರು ಮಾಡೋಣ. ಸೊ ಇವ್ರದ್ದು ಬಂದು ಮೂವತ್ತೇಳು ಇಂಚು ಎದೆ ಸುತ್ತಳತೆ. ಸೊ ಮೂವತ್ತೇಳು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹನ್ನೆರಡು ಸಾರಿ ಒಂಬತ್ತು ಕಾಲಾಗುತ್ತೆ. ಒಂಬತ್ತು ಕಾಲ್ಗೆ ಮೂರ್ ಇಂಚು ಸೇರಿಸಿ ನೋಡಿ ಹನ್ನೆರಡು ಕಾಲ್ ಇಂಚ್ಗೆ ಅಗಲ ತಗೊಂಡಿದೀನಿ, ಫೋಲ್ಡೆಡ್ ಅಲ್ಲಿ ಹಾಕೊಂಡಿದೀನಿ. ಸೊ ಲೆಂತ್ ಇವ್ರದ್ದು ಬ್ಲೌಸ್ ಲೆಂತ್ ಬಂದು ರೆಡಿ ಹದ್ನಾಲ್ಕು ಇಂಚು. ಸೊ ಅದಕ್ಕೆ ಒಂದ್ ಇಂಚು ಸೇರಿಸಿ ಹದಿನೈದು ಇಂಚು ಲೆಂತ್ ತಗೊಂಡಿದ್ದೀನಿ. ರೆಡಿ ಬೇಕಾಗಿರೋದು ಹದಿನಾಲ್ಕು, ಒಂದ್ ಇಂಚು ಸಿಮಿಂಗ್ ಅಲೈನ್ಸ್ಗೆ ತಗೊಂಡಿರೋದು. ಕಟ್ ಮಾಡ್ಕೊಳ್ಳೋಣ. ಸೊ ಫ್ರಂಟ್ ಪಾರ್ಟ್ ನಾನು ಆಮೇಲೆ ಹೇಳ್ ಹೇಳ್ಕೊಡ್ತೀನಿ. ಫ್ರಂಟ್ ಪಾರ್ಟ್ಗೆ ನಾವು ಬೇರೆ ತಗೊಳ್ಬೇಕು. ಓಕೆ, ಇವ್ರದ್ದು ನಾನು ಯಾವಾಗ್ಲೂ ಹೇಳ್ತೀನಿ, ನಾವು ಶೋಲ್ಡರ್ ಇಡೋಕ್ ಮುಂಚೆ ಡೀಪ್ ನೆಕ್ ನ ನಾವು ಫಸ್ಟ್ ಮೈಂಡ್ ಅಲ್ಲಿ ಇಟ್ಕೊಳ್ಬೇಕು ಅಂತ. ಸೊ ಇವ್ರದ್ದು ಡೀಪ್ ನೆಕ್ ಬಂದು ಹತ್ತು ಇಂಚು, ಹೆವಿ ಡೀಪ್ ನೆಕ್, ಓಕೆನಾ? ಸೊ ಮೂವತ್ತೇಳು ಇಂಚು ಅಪ್ಪರ್ ಚೆಸ್ಟ್. ಇವ್ರಿಗೆ ನೀವು ನಾಲ್ಕು ಮುಕ್ಕಾಲಿಂದ ಐದ್ ಇಂಚ್ ಒಳಗಡೆನೆ ಶೋಲ್ಡರ್ ಇಟ್ಕೊಳ್ಬೇಕು, ಅದಕ್ಕಿಂತ ಜಾಸ್ತಿ ಇಡಬಾರ್ದು, ಓಕೆನಾ? ಸೊ ಸ್ವಲ್ಪ ಅವ್ರದ್ದು ಶೋಲ್ಡರ್ ಅಗಲ ಇದಾರೆ, ಅವ್ರು ಸ್ವಲ್ಪ ಸೈಜ್ ಅಂದ್ರೆ ಕುಳ್ಳುಗೆ ಸ್ವಲ್ಪ ದಪ್ಪ ಇರ್ತಾರೆ. ಸೊ ಶೋಲ್ಡರ್ ಬಂದು ಅವಾಗ ಅಗಲ ಬರುತ್ತೆ. ಸೊ ಆ ತರ ಇದಾರೆ ಅಂತ ಅಂದಾಗ ನೀವು ಐದ್ ಇಂಚು ಆರಾಮಾಗಿ ಇಟ್ಕೊಳ್ಬೋದು. ಸೊ ಸ್ವಲ್ಪ ಹೈಟ್ ಇದಾರೆ, ಅಷ್ಟು ದಪ್ಪ ಇಲ್ಲ ಅಂದ್ರೆ ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಕೊಳ್ಳಿ. ಸೊ ಇಷ್ಟೇ ವ್ಯತ್ಯಾಸ. ಸೊ ಇಲ್ಲಿ ನಾನು ಐದ್ ಇಂಚ್ ಇಟ್ಟಿದ್ದೀನಿ. ಐದ್ ಇಂಚ್ಗೆ ಅರ್ಧ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಐದೂವರೆ ಇಂಚ್ಗೆ ಮಾರ್ಕ್ ಹಾಕ್ತಿದ್ದೀನಿ. ಇಲ್ಲಿಂದ ಇಲ್ಲಿ ಏನ್ ಮಾರ್ಕ್ ಹಾಕಿದೀನಿ ಐದ್ ಇಂಚು. ಸೊ ಅದೇ ಐದ್ ಇಂಚ್ಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ತಿದ್ದೀನಿ.
ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಅಪ್ಪರ್ ಚೆಸ್ಟ್ ಏನಿದೆ ಅದು ನಾಲ್ಕರಿಂದ ಡಿವೈಡ್ ಮಾಡಿದಾಗ ಒಂಬತ್ತು ಕಾಲು ಇಂಚ್ ಆಗುತ್ತೆ. ಸೊ ಒಂಬತ್ತು ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು. ಸೊ ಇಲ್ಲಿಂದ ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕೊಂಡು ಜಸ್ಟ್ ಈ ರೀತಿ ಶೇಪ್ ಕೊಡಿ ಅಷ್ಟೇ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ? ಹದಿನೆಂಟು ಇಂಚ್ ಇದೆ. ಸೊ ಹದಿನೆಂಟು ಇಂಚಲ್ಲಿ ಅರ್ಧ ಅಂತ ಅಂದ್ರೆ ಒಂಬತ್ತು ಇಂಚು. ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡಿ. ಸೊ ಇಲ್ಲಿಂದ ನಾವು ಮೆಷರ್ ಮಾಡ್ಕೊಳ್ಳೋಣ. ಸೊ ಒಂಬತ್ತು ಇಂಚು ಬರ್ತಾ ಇದೆಯಾ ಅಂತ ನೋಡಿ, ಒಂಬತ್ತು ಇಂಚು ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಒಂಬತ್ತು ಇಂಚು ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ಆರ್ಮೋಲ್ ಲೆಂತ್ ಇದು ಹಾಕಿ ಹಾಕೊಂಡಿದ ತಕ್ಷಣ ನೀವು ಈ ರೀತಿ ಚೆಕ್ ಮಾಡ್ಕೊಂಬಿಡಿ, ಬಿಗಿನರ್ಸ್ ಅದ್ರಲ್ಲೂ, ಓಕೆನಾ? ಸೊ ಎರಡು ಇಂಚು ನಾನು ನೆಕ್ ಬಿಡುತ್ತಿಡ್ತಾ ಇದ್ದೀನಿ. ಡೀಪು ರೆಡಿ ಹತ್ತು ಇಂಚು ಬೇಕು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ ಎರಡು ಇಂಚು, ಇಲ್ಲಿ ನೀವು ಬ್ರಾಡ್ ಬೇಕಾದ್ರೆ ಇಟ್ಕೊಳ್ಬೋದು. ನಾನಿಲ್ಲಿ ಮೂರು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಮೂರು ಮೂರುವರೆ ಶೇಪ್ ತೆಗಿಯೋಷ್ಟೊತ್ತಿಗೆ ಅದು ಮೂರುವರೆ ಟರ್ನ್ ಆಗುತ್ತೆ ಈ ರೀತಿ. ಸೊ ಇಲ್ಲಿ ನಾನು ಒಂದು ಪಾಟ್ ಶೇಪ್ ನ ಮಾರ್ಕ್ ಹಾಕ್ತಾ ಇದ್ದೀನಿ ಈ ರೀತಿ. ಸೊ ನೆಕ್ಸ್ಟ್ ಇವ್ರದ್ದು ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ ಮೂವತ್ನಾಲ್ಕು ಇಂಚು. ಸೊ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಎಂಟೂವರೆ ಬರುತ್ತೆ. ಎಂಟೂವರೆಗೆ ಒಂದ್ ಇಂಚು ಸೇರಿಸಿ ಒಂಬತ್ತುವರೆ ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಎರಡು ಇಂಚು ಸೀಮಿಂಗ್ ಅಲೈನ್ಸ್, ಇದನ್ನ ಈ ರೀತಿ ಲೈನ್ ಹಾಕೊಳ್ಳೋಣ. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್ ನ ಕಟ್ಟಿಂಗು. ಸೊ ಕಟ್ಟಿಂಗ್ ಮಾಡೋದು ವಿಡಿಯೋ ಮಿಸ್ ಆಯ್ತು. ಏನ್ ಮಾರ್ಕ್ ಮಾಡಿದೆ ಸೊ ಅದ್ರ ಮೇಲೆ ಕಟ್ಟಿಂಗ್ ಮಾಡಿದೆ. ಕಟ್ಟಿಂಗ್ ಮಾಡಿ ಆದ್ಮೇಲೆ ಇದನ್ನ ಈ ರೀತಿ ಟರ್ನ್ ಮಾಡಿ ಸೊ ಈ ರೀತಿ ಪ್ರೆಸ್ ಮಾಡ್ಕೊಂಡೆ. ಸೊ ಇಲ್ಲಿ ಪ್ರಿಂಟ್ ಬಂದಿತ್ತು, ಹೈಲೈಟ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇ. ಈಗ ಫ್ರಂಟ್ ಪಾರ್ಟ್ ರೆಡಿ ಹದಿನಾಲ್ಕು ಇಂಚು ಬ್ಲೌಸ್ಗೆ ಬ್ಯಾಕ್ ಪಾರ್ಟ್ ನ ಬ್ಯಾಕ್ ಪಾರ್ಟ್ಗೆ ಒಂದ್ ಇಂಚು ತಗೊಂಡ್ವಿ, ಓಕೆನಾ? ಸೊ ರೆಡಿ ಹದಿನಾಲ್ಕು ಇಂಚು ಬ್ಲೌಸ್ ಇದ್ದಾಗ ಫ್ರಂಟ್ ಪಾರ್ಟ್ಗೆ ರೆಡಿ ಹದಿನಾಲ್ಕು ಪ್ಲಸ್ ಎರಡು ಇಂಚು, ಬ್ಯಾಕ್ ಪಾರ್ಟ್ಗೆ ಒಂದ್ ಇಂಚ್ ಸೇರಿಸಿದ್ವಿ, ಫ್ರಂಟ್ ಪಾರ್ಟ್ಗೆ ಎರಡು ಇಂಚ್ ಸೇರಿಸ್ಕೊಳ್ಳಿ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿಯೋಣ. ಹುಕ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹಾಫ್ ಇಂಚು ಮಾರ್ಕ್ ಹಾಕೊಳ್ಳಿ.
ಶೋಲ್ಡರ್ ಐದು ಇಂಚು. ಫ್ರಂಟ್ ಪಾರ್ಟ್ ಅಲ್ಲಿ ಏನಿಟ್ಟಿದ್ವಿ ಸೇಮ್ ಅದೇ ತರ ಇಲ್ಲಿ ಉಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಎಕ್ಸ್ಟ್ರಾ ಬಿಟ್ಟಿದೀವಿ. ಸೊ ಅದನ್ನ ಲೆಕ್ಕಕ್ಕೆ ತಗೊಳ್ಬಾರ್ದು. ಈ ಲೈನ್ ಇಂದ ಆ ಕಡೆ ನೀವು ಮಾರ್ಕ್ ಹಾಕೊಳ್ಬೇಕು. ಐದೂವರೆ ಇಂಚು shoulder, sorry armhole length, ಐದು ಇಂಚು ಶೋಲ್ಡರ್, ಐದೂವರೆ ಇಂಚು ಆರ್ಮೋಲ್ ಲೆಂತ್. ಫ್ರಂಟ್ ಅಲ್ಲಿ ಸಾರಿ ಬ್ಯಾಕ್ ಪಾರ್ಟ್ ಅಲ್ಲಿ ಏನಿಟ್ಟಿದ್ವಿ ಸೊ ಅದನ್ನೇ ನೀವು ಫ್ರಂಟ್ ಪಾರ್ಟ್ ಅಲ್ಲಿ ಇಟ್ಕೊಳ್ಳಿ. ಈ ರೀತಿ ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಐ ಐದು ಇಂಚ್ ಏನಿಟ್ಟಿದ್ವಿ ಅದೇ ಐದು ಇಂಚು ಇಲ್ಲೂ ಕೂಡ ಇಟ್ಕೊಳ್ಳಿ. ಒಂದು ಲೈನ್ ಹಾಕೊಳ್ಳಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಒಂಬತ್ತು ಕಾಲ್ ಇಂಚು ಮಾರ್ಕ್ ಹಾಕಿ. ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕೊಳ್ಳಿ. ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಡಾಟ್ ಬರುತ್ತೆ, ಸೊ ಆ ಡಾಟ್ಗೋಸ್ಕರ ಅದು. ಇಲ್ಲಿಂದ ಮುಕ್ಕಾಲ್ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಶೋಲ್ಡರಿಗೆ ಹಾಫ್ ಇಂಚು ಬಿಟ್ಬಿಡಿ. ನಾನಿಲ್ಲಿ ಫ್ರಂಟ್ ಆರ್ಮೋಲ್ ಶೇಪ್ ಕೊಡ್ತಾ ಇದ್ದೀನಿ. ಇಲ್ಲಿ ನೆಕ್ ಬಿಡ್ತು ಎರಡು ಇಂಚು, ಓಕೆನಾ. ಇವ್ರದ್ದು ಫ್ರಂಟ್ ಅಲ್ಲಿ ಡೀಪ್ ಲೆಂತ್ ಬಂದು ಸೆವೆನ್ ಇಂಚ್, ಏಳು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿನೂ ಅಷ್ಟೇ, ಮೇಲೆ ಎರಡು ಇಟ್ಟಿದ್ದೀನಿ, ಸೊ ಇಲ್ಲೂ ಅಷ್ಟೇ ಇಡ್ತೀನಿ. ಇಲ್ಲೊಂದು ರೌಂಡ್ ಶೇಪ್ ಹಾಕೊಳ್ಳಿ. ಸೊ ಈಗ ಇವ್ರದ್ದು bust point, middle chest round mark ಹಾಕಕ್ಕೆ bust point main important. So ಇವರು ಬಸ್ಟ್ ಪಾಯಿಂಟ್ ಬಂದು ಸೊ ಹತ್ತುವರೆ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಅದಾದ್ಮೇಲೆ ಇಲ್ಲಿಂದ ಎರಡೂವರೆ ಇಂಚು ಕೆಳಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಇದು ಅಂಡರ್ ಬಸ್ಟ್ ಲೈನ್. ಸೊ ಈಗ ಇದರ ಸುತ್ತಳತೆ ನೋಡಿ, upper chest, middle chest, under bust round, under bust line, last waist round, ಸೊಂಟದ ಸುತ್ತಳತೆ. ಸೊ ಈಗ ಇದರ ಸುತ್ತಳತೆ. ಸೊ ಇವ್ರದ್ದು ಮಿಡಲ್ ಚೆಸ್ಟ್ ಬಂದು ಮೂವತ್ತ ಎಂಟು ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ? ಒಂಬತ್ತುವರೆ ಬರುತ್ತೆ. ಸೊ ಒಂಬತ್ತುವರೆಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದೇ ಒಂಬತ್ತುವರೆಗೆ ಇಲ್ಲೂ ಮಾರ್ಕ್ ಹಾಕೊಳ್ಳಿ. ಸೊ ಹಾಗೆ ಇಲ್ಲೂ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ರೀತಿ ಎಲ್ಲಾ ಪಾಯಿಂಟ್ಸು ಒಂದೇ ಲೈನ್ ಮೇಲೆ ಬರಬೇಕು. ಸೊ ಆ ರೀತಿ ಲೈನ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಸೊ ಇಲ್ಲಿ ಲೈನ್ ಹಾಕೊಳ್ಳಿ.
ಸೊ ಈಗ ಡಾಟ್ ಮಾರ್ಕ್ ಹಾಕ್ಬೇಕು. ಮೂವತ್ತೇಳು ಇಂಚಿನ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಸೆವೆನ್ ಬರುತ್ತೆ. ಸೊ ಆ ಮಾರ್ಕ್ನ ಇಲ್ಲಿ ಹಾಕೊಳ್ಳಿ, ಇಲ್ಲೂ ಅದೇ ಮಾರ್ಕ್ ಹಾಕೊಳ್ಳಿ. ಸೊ ನಿಮ್ದು ಯಾವುದೇ ಚೆಸ್ಟ್ ಮೆಷರ್ಮೆಂಟ್ ಆಗ್ಲಿ ಹತ್ತರಿಂದ ಡಿವೈಡ್ ಮಾಡಿ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ನಮ್ಮ ಮೇನ್ ಡಾಟ್. ಸೊ ಇದ್ರ ಅಗಲ. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಮೂವತ್ನಾಲ್ಕು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟೂವರೆ ಬರುತ್ತೆ. ನೋಡಿ ಈ ರೀತಿ ಮಾರ್ಕ್ ಹಾಕಿದೀನಿ. ಸೊ ಇಲ್ಲಿ ಎಷ್ಟು ಮಿಕ್ತು ನಮ್ಗೆ, ಒಂದ್ ಇಂಚು ಮಿಕ್ತು. ಆ ಒಂದ್ ಇಂಚಿನ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು. ಸೊ ಇದು ನಮ್ಮ ಮೇನ್ ಡಾಟ್ ಈ ರೀತಿ. ಸೊ ಅದಾದ್ಮೇಲೆ ಈ ಲೈನ್ ಇಂದ ಮೇಲಕ್ಕೆ ಒಂದ್ ಇಂಚ್ಗೊಂದು ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಿ. ಸೊ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಈ ಪಾಯಿಂಟ್ ಇಂದ ಒಂದೂವರೆ ಇಂಚ್ಗೆ ಮಾರ್ಕ್ ಹಾಕೊಂಡು ಡಾಟ್ಸ್ ಮಾರ್ಕ್ ಹಾಕೊಳ್ಳಿ. ಮತ್ತೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ. ಸೊ ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು, ಸೊ ಇದು ನಮ್ಮ ಮೂರನೇ ಡಾಟ್. ಸೊ ಅದಾದ್ಮೇಲೆ ಇಲ್ಲಿಂದ ಮತ್ತೆ ಒಂದೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ, ನೇರ ಲೈನ್ ಹಾಕೊಳ್ಳಿ. ಇದು ನಮ್ಮ ನಾಲ್ಕನೇ ಡಾಟ್. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್. ಕಟಿಂಗ್ ಮಾಡೋಣ. ಸೊ ಈ ಮೆಥಡ್ ಅಲ್ಲಿ ನೀವು ಕಟಿಂಗ್ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಯಾವುದೇ ಬ್ಲೌಸ್ ಮೆಷರ್ಮೆಂಟ್ ಆಗ್ಲಿ, ಏನೇ ಆಗ್ಲಿ, ನಿಮ್ಗೆ ಯಾವುದು ಆ ಏನಪ್ಪಾ ಕನ್ಫ್ಯೂಷನ್ ಇರಲ್ಲ. ಆರ್ಮೋಲ್ ರೌಂಡ್ ಏನಿದೆ ನೀವು ಚೆಕ್ ಮಾಡ್ಕೊಳ್ಬೋದು ಪ್ರತಿಯೊಂದನು. ಮತ್ತೆ ಹತ್ತು ನಿಮಿಷಕ್ಕೆ ಬ್ಲೌಸ್ ಕಟಿಂಗ್ ಆಗ್ಬಿಡುತ್ತೆ. ಸೊ ತುಂಬಾ ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ, ಜಸ್ಟ್ ಇದೇನ್ ಮೆಥಡ್ ಹೇಳ್ಕೊಡ್ತಾ ಇದೀನಿ ಇದನ್ನ ಫಾಲೋ ಮಾಡಿ, ನಿಮ್ಗೆ ನೀಟಾಗಿ ಬರುತ್ತೆ. ಸೊ ನಮ್ ಫ್ರಂಟ್ ಪಾರ್ಟ್ ಆಯ್ತು. ನೆಕ್ಸ್ಟ್ ಸ್ಲೀವ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಬೇಕು. ಸ್ಲೀವ್ ಪಾರ್ಟ್ ಏನ್ ಹೇಳಿದ್ದಾರೆ ನನ್ಗೆ ಅಂದ್ರೆ, ಸೊ ಇದು ಅವ್ರದ್ದು ಮೇನ್ ಫ್ಯಾಬ್ರಿಕ್ ಇದು, ಓಕೆನಾ. ಸೊ ಮೇನ್ ಫ್ಯಾಬ್ರಿಕ್ ಅಲ್ಲಿ ಎರಡ್ ಸೈಡ್ ಬಾರ್ಡರ್ ಇದೆ, ಒಂದ್ ಸೈಡು ಚಿಕ್ಕ ಬಾರ್ಡರ್ ಇದೆ, ಒಂದ್ ಸೈಡ್ ದೊಡ್ಡ ಬಾರ್ಡರ್ ಇದೆ. ಸೊ ಈ ದೊಡ್ಡ ಬಾರ್ಡರ್ ಏನಿದೆ, ಸೊ ಇದು ಎಷ್ಟು ಲೆಂತ್ ಬರುತ್ತೆ, ಸೊ ಅಷ್ಟು ಮಾತ್ರ ಮಾರ್ಕ್ ಸ್ಲೀವ್ ಲೆಂತ್ ಬೇಕು ಅವ್ರಿಗೆ. ಬಾರ್ಡರ್ ಎಷ್ಟಿದೆ ಅಷ್ಟು. ಸೊ ಇಲ್ಲಿ ನಾವು ಬಾರ್ಡರ್ನ ಆ ಮೆಷರ್ ಮಾಡ್ಕೊಳ್ಬೇಕು. ಸೊ ಈ ಬಾರ್ಡರ್ ಬಂದು ಐದ್ ಇಂಚ್ ಇದೆ, ಓಕೆನಾ. ಸೊ ಐದ್ ಇಂಚ್ಗೆ ಲೆಂತ್ಗೆ ನಾವು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು. ಉಳಿದಿರುವಂತಹ ಬಟ್ಟೆ ಇಲ್ಲಿದೆ.
ಸೊ ಐದು ಇಂಚು ಸ್ಲೀವ್ ಲೆಂತ್ ಬೇಕು. ಸೊ ಬಟ್ಟೆ ಹಾಫ್ ಸ್ಲೀವ್ ಆಗಿರೋದ್ರಿಂದ ಒನ್ ಮೀಟರ್ ತಗೊಂಡಿದೆ, ಎಕ್ಸ್ಟ್ರಾ ಇದೆ. ಸೊ ಅದನ್ನ ಸೈಡಲ್ಲಿ ಇಟ್ಕೊಳ್ತೀನಿ. ಸೊ ಐದು ಇಂಚ್ಗೆ ಒನ್ ಇಂಚು ಸೇರಿಸಿ ಆರು ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಜಸ್ಟ್ ಇದು ಫೋಲ್ಡಿಂಗ್ ಸುಮ್ಮನೆ ಹಾಗೆ ಹಾಕೊಂಡಿದ್ದೀನಿ, ಎಷ್ಟು ಆಗುತ್ತೋ ಅಷ್ಟು ಯೂಸ್ ಮಾಡ್ಕೊಂಡು ಮಿಕ್ಕಿದ್ದು ಕಟ್ ಮಾಡಬೇಕು ಅಂತೇಳಿ. ಸೊ ನೋಡಿ, ಇದು ಲೆಂತ್ ಫಸ್ಟ್ ಮಾರ್ಕ್ ಹಾಕೊಂಡೆ, ಕಟ್ ಮಾಡ್ಬಿಡೋಣ. ಸೊ ನೆಕ್ಸ್ಟ್ ಕ್ಯಾಪ್ ಹೈಟ್, ಏನ್ ಅಪ್ಪರ್ ಚೆಸ್ಟ್ ಇರುತ್ತೆ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ, ತ್ರೀ ಪಾಯಿಂಟ್ ಸೆವೆನ್ ಬರುತ್ತೆ. ಸೊ ಅದು ಬಂದು ಕ್ಯಾಪ್ ಹೈಟ್. ಈ ರೀತಿ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಳಿ, ಈ ತರ ಲೈನ್ ಹಾಕೊಳ್ಳಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟು, ಒಂಬತ್ತು ಇಂಚು. ಸೊ ಹದಿನೆಂಟು ಇಂಚು ಅಂದ್ರೆ ಅದ್ರಲ್ಲಿ ಅರ್ಧ ಒಂಬತ್ತು ಇಂಚು. ಈ ಕಾರ್ನರ್ ಇಂದ ಒಂಬತ್ತು ಇಂಚು ಎಲ್ಲಿ ಬರುತ್ತೆ ಈ ಲೈನ್ ಮೇಲೆ ನೋಡಿ, ಅಲ್ಲಿ ಈ ತರ ಮಾರ್ಕ್ ಹಾಕೊಳ್ಳಿ. ಈ ತರ ಮಾರ್ಕ್ ಹಾಕೊಂಡು ಈ ತರ ಸ್ಲೀವ್ ಶೇಪ್ ಕೊಡಿ ಈ ರೀತಿ. ಸೊ ಅದಾದ್ಮೇಲೆ ಫ್ರಂಟ್ ಸ್ಲೀವ್ ಶೇಪ್ ಕೊಡಿ, ಇಲ್ಲಿಂದ ಇಲ್ಲಿ ಎರಡು ಇಂಚು ಮಾರ್ಜಿನ್. ಇವ್ರದ್ದು ತೋಳಿನ ಸುತ್ತಳತೆ ಬಂದು ಇವ್ರದ್ದು ತೋಳಿನ ಸುತ್ತಳತೆ ಬಂದು ಹದಿಮೂರು ಇಂಚು. ಸೊ ಅದ್ರಲ್ಲಿ ಅರ್ಧ ಅಂದ್ರೆ ಏಳುವರೆ, ಸಾರಿ ಅದ್ರಲ್ಲಿ ಅರ್ಧ ಅಂದ್ರೆ ಆರೂವರೆ, ಆರೂವರೆ. ಸೊ ಇಲ್ಲಿಂದ ಇಲ್ಲಿ ಎರಡು ಇಂಚು ಮಾರ್ಜಿನ್, ಇದು ರಾಂಗ್. ಸೊ ಈಗ ಈ ಲೈನ್ಗಳನ್ನ ಸೇರ್ಸ್ಕೋಬೇಕು ಈ ರೀತಿ. ಕಟ್ ಮಾಡ್ಕೊಳ್ಳೋಣ. ಸೊ ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೆ ಫ್ರಂಟ್ ಅಲ್ಲಿ ನಾಚು. ಸೊ ಈಗ ಇದನ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋಕ್ ಮುಂಚೆ ಸೊ ಇದು ಸರಿ ಬರ್ತಿದ್ಯಾ ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೊಳ್ಬೇಕು ನೀವು ಬಿಗಿನರ್ಸ್. ನಾನೇನ್ ಮಾಡ್ತಿರ್ಲಿಲ್ಲ, ಬಟ್ ನಿಮಗೆ ತೋರಿಸ್ತಾ ಇರೋದ್ರಿಂದ ನಾನು ಮಾಡ್ತಾ ಇದೀನಿ. ನಾಚನ ಇಲ್ಲಿ ಏನ್ ಶೋಲ್ಡರ್ ಅಟ್ಯಾಚ್ಗೆ ಅಂತ ಅರ್ಧ ಇಂಚ್ ಬಿಟ್ಟಿದೀನಿ, ಅಲ್ಲಿ ಇಟ್ಕೊಳ್ಳಿ. ಈ ರೀತಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಎಕ್ಸಾಕ್ಟ್ ಬರ್ತಾ ಇದೆ. ಫ್ರಂಟ್ ಪಾರ್ಟ್ ಚೆಕ್ ಮಾಡಿ ತೋರಿಸ್ತೀನಿ. ಇಲ್ಲೂ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಟ್ಟಿದ್ದೀನಿ. ನಾಚನ ಇಲ್ಲಿ ಕೂರಿಸಿ ನೋಡಿ ಈ ರೀತಿ.
ಎಕ್ಸಾಕ್ಟ್ ಬರ್ತಾ ಇದೆ. ಸೊ ಇವಾಗ ಇದನ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಸೊ ಪೀಸ್ ನ ಈ ರೀತಿ ಈಕ್ವಲ್ ಆಗಿ ಇಟ್ಕೊಂಡಿದೀನಿ. ಸೊ ಸ್ಮಾಲ್ ಸೋಟ್ ಸ್ಮಾಲ್ ಬಾರ್ಡರ್ ಏನ್ ಬರುತ್ತೆ ಅದನ್ನ ನಾನು ಬ್ಯಾಕ್ ಪಾರ್ಟ್ ಕಡೆ ಹಾಕೊಳ್ತೀನಿ. ಈಗ ಫ್ರಂಟ್ ಪಾರ್ಟ್. ಸೊ ಇದು ಎಲ್ಲಿದೆ ಶೇಪು ಅಲ್ಲೇ ಇದನ್ನ ಈ ರೀತಿ ಇಟ್ಕೊಳ್ತೀನಿ. ಅಥವಾ ಇಲ್ಲೆಲ್ಲಾದ್ರೂ ನಮಗ್ ಮಿಕ್ಕಿದೆಯಲ್ಲ, ಸೊ ಇಲ್ಲಿ ಇಟ್ಕೊಳ್ಬೋದು. ನಮ್ಗೆ ಇದು ಏನಾದ್ರೂ ಬೇರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅನ್ನೋಗಿದ್ರೆ ಈ ತರನು ಇಟ್ಕೊಳ್ಬೋದು. ಏನಕ್ಕಂದ್ರೆ ಈ ಸ್ಪೇಸ್ ವೇಸ್ಟ್ ಆಗುತ್ತೆ. ಸೊ ಅದ್ರ ಬದಲು ಇದು ಸ್ಪೇಸ್ ನ ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್, ಇದು ನಮ್ಮ ಫ್ರಂಟ್ ಪಟ್ಟಿ. ಸೊ ಈಗ ಉಳಿದಿರುವಂತದ್ದು ಸ್ಲೀವ್ ಕಟಿಂಗ್. ಸೊ ದೊಡ್ಡ ಬಾರ್ಡರ್ ಎಷ್ಟಿದೆ ಅಷ್ಟು ಸ್ಲೀವ್ ಬೇಕು ಅಂತ ಹೇಳಿದ್ರು. ಸೊ ಅದ್ರ ಪ್ರಕಾರ ನಾನು ಸ್ಲೀವ್ ಕಟಿಂಗ್ ಮಾಡಿದೀನಿ ನೋಡಿ, ಇಷ್ಟು ಬರುತ್ತೆ. ಬಟ್ ಇಲ್ಲ ಅಗಲ ನನಗೆ ಶಾರ್ಟೇಜ್ ಬರುತ್ತೆ. ಸೊ ಇದಕ್ಕೆ ನಾನು ಎಕ್ಸ್ಟ್ರಾ ಪೀಸ್ ಕಟ್ಕೊಳ್ತೀನಿ. ಸೊ ಇದು ಶಾರ್ಟೇಜ್ ಬಂದಿದೆಯಲ್ಲ ಸ್ಲೀವು, ಅದಕ್ಕೆ ಎಕ್ಸ್ಟ್ರಾ ಕಟ್ಕೊಳ್ಳಿಕ್ಕೆ.
ನೋಡಿ, ಎರಡು ಕಡೆ ಎರಡೆರಡು ಪೀಸ್ ಕಟ್ಕೊಳ್ತೀನಿ. ಸೊ ಇದು ನಮ್ಮ ಬ್ಲೌಸ್ನ ಕಟಿಂಗ್. ಸೊ ಇದು ಮೂವತ್ತೇಳು ಇಂಚು ಅಪ್ಪರ್ ಚೆಸ್ಟ್ ಬ್ಲೌಸ್ನ ಕಟಿಂಗ್ ಡೀಟೇಲ್ಸ್. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇನ್ನೊಂದು ಇನ್ಫಾರ್ಮೇಶನ್, ಇದು ಮೂವತ್ತಾರು ಇಂಚು ಮೂವತ್ತೇಳು ಇಂಚು. ಸೊ ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ಆರಾಮ್ಸೆ ನೀವು ಇದನ್ನ ಮೂವತ್ತೆಂಟು ಇಂಚ್ಗೂ ಯೂಸ್ ಮಾಡ್ಬೋದು. ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು ಈ ಮೂರು ಮೆಜರ್ಮೆಂಟ್ಗೆ ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ ನಾನು ಇಲ್ಲಿ ಏನ್ ಮೆಜರ್ ಹಾಕಿದೀನಿ ಅಂದ್ರೆ ಶೋಲ್ಡರ್ ಮತ್ತೆ ಆರ್ಮೋಲ್ ಹಂಡ್ರೆಡ್ ಪರ್ಸೆಂಟ್ ಅದು ಮ್ಯಾಚ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನ ಯೂಸ್ ಮಾಡ್ಬೋದು, ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಬ್ಯಾಚ್ ಸೆಕೆಂಡ್ ಎರಡನೇ ಬ್ಯಾಚ್ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.